ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಟಿಬಿ ಬಡಾವಣೆಯ ನಿವಾಸಿ ವೆಂಕಟಪ್ಪ ಶಿವಮ್ಮನವರ ಪುತ್ರ ಡಾಕ್ಟರ್ ವಿ ತುಕಾರಾಂ ರವರಿಗೆ ಮೈಸೂರು ಯೂನಿವರ್ಸಿಟಿಯ ಡಾಕ್ಟರ್ ಡಿ ಸೋನರ್ ನಂದಪ್ಪ ಅವರ ಅಮೂಲ್ಯ ಮಾರ್ಗದರ್ಶನದಲ್ಲಿ ಗಣಿತಶಾಸ್ತ್ರ ವಿಷಯದ ಸಂಶೋಧನೆ ನಡೆಸಿ On Some Excursion in the Theory of Domination and Topological Indices of Graphs ಎಂಬ ಮಹಾಪ್ರಬಂಧವನ್ನು ಯಶಸ್ವಿಯಾಗಿ ಮಂಡಿಸಿದ್ದು, ಈ ಪ್ರಬಂಧವನ್ನು ಮೈಸೂರು ವಿಶ್ವವಿದ್ಯಾನಿಲಯ ಅಂಗೀಕರಿಸಿದೆ. ಮೈಸೂರು ಯೂನಿವರ್ಸಿಟಿ ಸಭಾಭವನ ಆವರಣದಲ್ಲಿ ನೂರ ಆರನೇ ಘಟಿಕೋತ್ಸವ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಾದ ತಾವರ್ ದಾವೂದ್ ಚಂದ್ ಗೆಹ್ಲೋಟ್ ರವರು ಗಣ್ಯರ ಜೊತೆಗೂಡಿ ನಾಗಮಂಗಲದ ಡಾಕ್ಟರ್ ವಿ ತುಕಾರಾಂ ರವರಿಗೆ ಪಿಎಚ್ಡಿ ಪದವಿಯನ್ನು ಪ್ರದಾನ ಮಾಡಿದರು. ಪಿಎಚ್ಡಿ ಪುರಸ್ಕಾರ ಪಡೆದ ನಾಗಮಂಗಲ ತಾಲೂಕಿನ ಮಣ್ಣಿನ ಮಗ ಡಾಕ್ಟರ್ ವಿ ತುಕಾರಾಂ ಮಾತನಾಡಿ, ಈ ಸಾಧನೆಗೆ ಸಹಕಾರ ನೀಡಿದ ಮೈಸೂರು ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಉಪಕುಲ ಸಚಿವರಾದ ಬಿ ಶಂಕರರವರಿಗೆ ನಾನು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಜೀವನದ ದಿಕ್ಕು ರೂಪಿಸಿದ ನನ್ನ ದಿವಂಗತ ತಂದೆ ತಾಯಿ ವೆಂಕಟಪ್ಪ ಮತ್ತು ಶಿವಮ್ಮ ಅವರ ಆಶೀರ್ವಾದಕ್ಕೆ ನಾನು ಸದಾ ಋಣಿ. ಅದೇ ರೀತಿಯಾಗಿ ನನ್ನ ಮಾವ ಮತ್ತೆಯರವರು ಪುಟ್ಟಸ್ವಾಮಿ ಮತ್ತು ಲೀಲಾವತಿ ಅವರ ಪ್ರೀತಿ ಹಾಗೂ ಆಶೀರ್ವಾದಕ್ಕೂ ನಾನು ಆಭಾರಿಯಾಗಿದ್ದೇನೆ. ನನ್ನ ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹಕಾರ ನೀಡಿ ಧೈರ್ಯ ತುಂಬಿ ಪ್ರೇರಣೆ ಆಗಿರುವ ನನ್ನ ಆತ್ಮೀಯರು ಮತ್ತು ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ಧನ್ಯವಾದಗಳು ಎಂದು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ತುಕಾರಾಮ ವಿ. ನಾನು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಟಿ ಬಿ ಬಡಾವಣೆ ನಿವಾಸಿಯಾಗಿದ್ದು, ಗೌರವಾನ್ವಿತ ಡಾಕ್ಟರ್ ಡಿ ಸೋನಾರ್ ನಂದಪ್ಪ ಅವರ ಮಾರ್ಗದರ್ಶನದಲ್ಲಿ ಗಣಿತಶಾಸ್ತ್ರ ವಿಷಯದ ಬಗ್ಗೆ ಸಂಶೋಧನೆ ನಡೆಸಿ On Some Excursion in the Theory of Domination and Topological Indices of Graphs ಎಂಬ ಮಹಾಪ್ರಬಂಧವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದೇನೆ. ಈ ಮಹಾಪ್ರಬಂಧವನ್ನು ಮೈಸೂರು ವಿಶ್ವವಿದ್ಯಾನಿಲಯವು ಅಂಗೀಕರಿಸಿ ನೂರ ಆರನೇ ಘಟಿಕೋತ್ಸವದಲ್ಲಿ ಪದವಿ ಪ್ರದಾನವನ್ನು ಮಾಡಲಾಗಿ ಮಾಡಿದ್ದಾರೆ. ಈ ಸಾಧನೆಗೆ ಸಹಕಾರ ನೀಡಿದ ಮೈಸೂರು ವಿಶ್ವವಿದ್ಯಾನಿಲಯದ ಗೌರವಾನ್ವಿತ ಉಪಕುಲಸಚಿವರಾದ ಬಿ ಶಂಕರ್ ಅವರಿಗೂ ಸಹ ನನ್ನ ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ನನ್ನ ಜೀವನದ ದಿಕ್ಕು ರೂಪಿಸಿದ ನನ್ನ ದಿವಂಗತ ತಂದೆ ತಾಯಿ ವೆಂಕಟಪ್ಪ ಹಾಗೂ ಶಿವಮ್ಮ ಅವರ ಆಶೀರ್ವಾದಕ್ಕೆ ನಾನು ಋಣಿ. ಅದೇ ರೀತಿ ನನ್ನ ಮಾವ ಅತ್ತೆ ಪುಟ್ಟಸ್ವಾಮಿ ಹಾಗೂ ಲೀಲಾವತಿ ಅವರ ಪ್ರೀತಿ ಹಾಗೂ ಆಶೀರ್ವಾದಕ್ಕೂ ನಾನು ಆಭಾರಿಯಾಗಿದ್ದೇನೆ. ನನ್ನ ಪ್ರತಿಯೊಂದು ಹೆಜ್ಜೆಗೂ ಸಹಕಾರ ನೀಡಿ ಧೈರ್ಯ ತುಂಬಿ ಪ್ರೇರಣೆ ನೀಡಿದ ನನ್ನ ಪತ್ನಿ ಪ್ರತಿಭಾ ಹಾಗೂ ನನ್ನ ಪ್ರೀತಿಯ ಮಕ್ಕಳಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಅದೇ ರೀತಿ ನನ್ನ ಸಹೋದರರು ಹಾಗೂ ನನ್ನ ಕುಟುಂಬ ವರ್ಗದವರು, ನನ್ನ ಪತ್ನಿಯ ಕುಟುಂಬ ವರ್ಗದವರು ನೀಡಿದ ಸಹಕಾರ ಹಾಗೂ ಪ್ರೋತ್ಸಾಹಕ್ಕೂ ನಾನು ಕೃತಜ್ಞನಾಗಿದ್ದೇನೆ. ಇದಲ್ಲದೆ ಸದಾ ಬೆಂಬಲವಾಗಿ ನಿಂತ ನನ್ನ ಆತ್ಮೀಯ ಸ್ನೇಹಿತರು, ಗೌರವಾನ್ವಿತ ಗುರುಗಳು ಹಾಗೂ ಹಿರಿಯರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.